ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ಮತ್ತು ಆಡಳಿತ ಭಾಗದಲ್ಲಿ ಪ್ರಬಂಧವನ್ನು ನೋಡುವ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಬಂಧ ರುಚಿ. ಸುನಂದಾ ಬೆಳಗಾಂವ್ಕರ್ ಬರೆದಿರುವಂತಹ ರುಚಿ ಪ್ರಬಂಧವನ್ನು ಇವತ್ತು ನಾನು ನಾವು ನೋಡುವ. ಹಾಗೆಯೇ ಕೊನೆಯದಾದ ಇದರ ಪ್ರಬಂಧ ತುಂಬಾ ಮುಖ್ಯವಾಗಿರುವಂತಹ ಪ್ರಬಂಧವಾಗಿರುವಂಥದ್ದು. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಬಂದಿರುವಂತಹ ಒಂದು ಪ್ರಶ್ನೆ ರುಚಿಯ ಬಗ್ಗೆ ಬರೀಲಿಕ್ಕೆ ಅಥವಾ ಸುನಂದಾ ಬೆಳಗಾಂವ್ಕರ್ ಅವರ ರುಚಿಯ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಅದರ ಸಾರಾಂಶವನ್ನು ನಾವು ಇವತ್ತು ನೋಡ್ತಾ ಹೋಗುವ. ಮುಖ್ಯವಾಗಿ ಈ ರುಚಿ ಎನ್ನುವಂತಹ ಒಂದು ಪ್ರಬಂಧವನ್ನು ಕವಿಯು ಏನು ಯಾವ ವಿಷಯದ ಬಗ್ಗೆ ಬರೆದಿದ್ದಾರೆ ಅಂದರೆ, ಅವರ ಒಂದು ಹುಟ್ಟಿ ಬೆಳೆದಂತಹ ಜಾಗದ ಅಲ್ಲಿನ ಒಂದು ಸಂಸ್ಕೃತಿ ಇರ್ಬೋದು, ಅಲ್ಲಿನ ಒಂದು ಆಹಾರ ಪದ್ಧತಿ ಇರ್ಬೋದು, ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅದನ್ನೆಲ್ಲವನ್ನು ಕೂಡ ಅವರು ರುಚಿಯ ವಿಷಯದಲ್ಲಿ ಹೇಳ್ತಾ ಹೋಗ್ತಾರೆ. ಸುನಂದಾ ಬೆಳಗಾವ್ಕರ್ ಅವರು ಈ ಪ್ರಬಂಧದ ಲೇಖಕಿ. ಅವರು ಧಾರವಾಡದಲ್ಲಿ ಜನಿಸಿದವರು. ಧಾರವಾಡ ಭಾಷೆಯ ಬಗ್ಗೆ, ಅಲ್ಲಿನ ಜನರ ಒಂದು ಅಭಿಪ್ರಾಯದ ಬಗ್ಗೆ ಇಲ್ಲಿ ಅವರು ವಿವರಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಅವರು ಹೇಳ್ತಾ ಇದ್ದಾರೆ ಈ ರುಚಿ ಪ್ರಬಂಧದ ಮೂಲಕ ಧಾರವಾಡದ ಜನರು ಅಲ್ಲಿ ಉಪಯೋಗಿಸುವಂತಹ ಕನ್ನಡ ಗಂಡು ಕನ್ನಡ ಎಂಬ ಮಾತನ್ನು ಅವರು ಹೇಳುವಂಥದ್ದು. ಅಲ್ಲಿನ ಜನರ ಹೃದಯ ವೈಶಾಲ್ಯತೆಯನ್ನು ಹೆಮ್ಮೆ ಪಡ್ತಾರೆ. ಧಾರವಾಡದ ಜನರ ರೀತಿ ರಿವಾಜುಗಳಿರ್ಬೋದು, ಅಲ್ಲಿನ ಆಚಾರ ವಿಚಾರಗಳಿರ್ಬೋದು, ಅಲ್ಲಿನ ಹವಾಗುಣ ಎಂಥ ಪ್ರಭಾವವನ್ನು ಉಂಟು ಮಾಡಿದೆ ಅಂತ ಇಲ್ಲಿ ಲೇಖಕಿಯು ವಿವರಿಸ್ತಾ ಹೋಗ್ತಾರೆ. ಧಾರವಾಡದ ಜನರು ರಸಿಕರು ಮತ್ತು ಸರಸ್ವತಿ ಪೂಜಕರು ಅವ ಎಂಬ ಗೌರವವನ್ನು ಕೂಡ ಇಲ್ಲಿ ಲೇಖಕಿಯು ಮಾಡ್ತಾ ಇದ್ದಾರೆ. ಇಲ್ಲಿ ಲೇಖಕಿಯು ಧಾರವಾಡದ ಜನರು ಸಿಹಿಯನ್ನು ಮತ್ತು ಖಾರವನ್ನು ಏಕಕಾಲಕ್ಕೆ ಬಳಸ್ತಾರೆ. ಅದರಂತೆ ಅವರ ಭಾವನೆಯೂ ಕೂಡ, ಅವರ ರೀತಿ ನೀತಿಯೂ ಕೂಡ ಅದೇ ರೀತಿಯಾಗಿ ಸಿಹಿಯಂತೆ ಮಾತಿನಲ್ಲಿ ಗೌರವ ಆದರ ಗುಣಗಳನ್ನು ಹೊಂದಿದವರು. ಅದೇ ರೀತಿ ಖಾರದಂತೆ ನಿಷ್ಠುರ ನಿಲುವುಳ್ಳವರು ಕೂಡ ಆಗಿದ್ದಾರೆ. ಇನ್ನು ಧಾರವಾಡ ಕಡೆಯ ಜನರ ಹಬ್ಬ ಹರಿದಿನಗಳು ಅಷ್ಟೇ ವಿಶಿಷ್ಟವಾದುದು. ಅವುಗಳು ಅವರ ಶ್ರೀಮಂತ ಸಂಸ್ಕೃತಿಯನ್ನು ಬಿಂಬಿಸ್ತದೆ ಅಂತ ಇಲ್ಲಿ ಲೇಖಕಿಯು ತಿಳಿಸ್ತಾ ಇದ್ದಾರೆ. ಶಿವರಾತ್ರಿ ಇರ್ಬೋದು, ರಾಮನವಮಿ ಇರ್ಬೋದು, ಯುಗಾದಿ, ದೀಪಾವಳಿಯಂತಹ ವಿಶೇಷ ಹಬ್ಬಗಳಲ್ಲಿ ಮಾಡುವಂತಹ ವಿವಿಧ ತಿನಿಸುಗಳು, ವಿವಿಧ ರುಚಿಯನ್ನು ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಧಾರವಾಡ ಪ್ರದೇಶದಲ್ಲಿ ವಿಶೇಷವಾಗಿ ಜನರು ಹೋಳಿಗೆ, ಕಡುಬುಗಳನ್ನು ಹೆಚ್ಚಾಗಿ ಮಾಡ್ತಾರೆ. ಹೋಳಿಗೆ ಆಗದ ಮನೆ ಕನ್ನಡ ಮನೆಯೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಹೋಳಿಗೆಯ ರುಚಿಯನ್ನು ಸವಿತಾರೆ. ಆ ಕಾರಣದಿಂದಾಗಿ ಲೇಖಕಿಯು ಹೇಳ್ತಾರೆ, ಹೆತ್ತುಪ್ಪ ಕರಿಗಡುಬಿನ ಬೀಡು ನನ್ನದು ಈ ಕನ್ನಡ ನಾಡು ಅಂತ ತಮ್ಮ ಸ್ವಾಭಿಮಾನದಿಂದ ಹೇಳ್ತಾರೆ. ನಾನು ಹುಟ್ಟಿದಂತಹ ನಾಡಿದೆಯಲ್ಲ, ಅದು ಹೋಳಿಗೆ, ತುಪ್ಪ, ಕರಿಗಡುಬನ್ನು ಹೊಂದಿರುವಂತಹ ನಾಡು ನನ್ನ ಕನ್ನಡ ನಾಡು ಅಂತ ಲೇಖಕಿಯು ವಿವರಿಸ್ತಾ ಇದ್ದಾರೆ. ಧಾರವಾಡದ ಜನರು ಅಷ್ಟೇ ಅಲ್ಲದೆ ಸಿಹಿ ತಿನಿಸುಗಳು ಕೂಡ ಅಲ್ಲಿ ಪ್ರಸಿದ್ಧವಾಗಿರುವಂಥದ್ದು. ಧಾರವಾಡದ ಪೇಡ ಕೂಡ ಅಷ್ಟೇ ಪ್ರಸಿದ್ಧಿಯನ್ನು ಹೊಂದಿದೆ ಅಂತ ಲೇಖಕಿಯು ವಿವರಿಸ್ತಾ ಇದ್ದಾರೆ. ಇಲ್ಲಿ ಅನೇಕ ರೀತಿಯ ರುಚಿ ರುಚಿಯಾದ ಸಿಹಿ ತಿನಿಸುಗಳನ್ನು ತಿನ್ನುವ ಹವ್ಯಾಸವೇ ಇಲ್ಲಿ ಅನೇಕರು ಬಂದು ಹೋಟೆಲ್ ಉದ್ಯಮ ಮಾಡಲಿಕ್ಕೆ ಕಾರಣ ಆಯಿತಂತೆ. ಇಲ್ಲಿ ಧಾರವಾಡದಲ್ಲಿ ತುಂಬ ಸಿಹಿ ತಿನಿಸುಗಳ ಹೋಟೆಲ್ಗಳೆಲ್ಲ ಆಗಲಿಕ್ಕೆ ಕಾರಣ ಏನು ಅಂದರೆ, ಅಲ್ಲಿ ರುಚಿ ರುಚಿಯಾದ ಸಿಹಿ ತಿನಿಸುಗಳನ್ನು ಮಾಡುವುದರಿಂದ ಹೋಟೆಲ್ಗಳಲ್ಲಿಯೂ ಕೂಡ ಮನೆಗಳಲ್ಲಿ ಅಂತೆ ರುಚಿಕರವಾದ ತಿಂಡಿ ತಿನಿಸುಗಳು ಸವಿ ಸವಿಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲದೆ ಮನೆ ಮನೆಗಳಲ್ಲಿ ಅನೇಕ ಬಗೆಯ ಸಂಪ್ರದಾಯ ಆಚರಣೆಗಳನ್ನು ಸಂಸ್ಕಾರದ ರೂಪದಲ್ಲಿ ಆಚರಿಸುತ್ತಾ ಬಂದಿರುವಂಥದ್ದು ಧಾರವಾಡದ ಜನರು. ಇಲ್ಲಿ ಧಾರವಾಡದ ಜನರ ಆಚಾರ ವಿಚಾರ, ಸಂಸ್ಕೃತಿಯವರ ರೀತಿ ನೀತಿ, ಸಿಹಿ ತಿಂಡಿಗಳು, ಅವರ ಆಹಾರ ಪದ್ಧತಿಗಳನ್ನೆಲ್ಲ ವಿವರಿಸ್ತಾ ಒಟ್ಟಾಗಿ ರುಚಿ ಪ್ರಬಂಧವನ್ನು ಲೇಖಕಿಯು ಸುನಂದಾ ಬೆಳಗಾಂವ್ಕರ್ ಅವರು ಬರೆದಿರುವಂಥದ್ದು. ಧಾರವಾಡದ ಜನ, ಧಾರವಾಡದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಡೆಯುವಂತಹ ಜಾತ್ರೆಗಳು ಕೂಡ ಮುಖ್ಯವಾಗಿರುವಂಥದ್ದು. ಒಟ್ಟಿನಲ್ಲಿ ಇಲ್ಲಿಯ ಜನರ ಸಂಗೀತ, ಸಾಹಿತ್ಯ, ಕಲಾಭಿರುಚಿ ಜೊತೆಗೆ ಬಾಯಿ ರುಚಿಯು ಸೇರಿ ಬದುಕು ಒಂದು ರುಚಿಕರ ತಿಂಡಿಯಂತೆ ಅಂದುಕೊಂಡು ಅನುಭವಿಸುವ ಸ್ಥಿತಿ ಬಹಳ ಚಂದ ಅಂತ ಸುನಂದಾ ಬೆಳಗಾವ್ಕರ್ ತಿಳಿಸುತ್ತಾರೆ. ಕೊನೆಯದಾಗಿ ಲೇಖಕಿಯು ಹೇಳ್ತಾರೆ, ಅಂದರೆ ಇಲ್ಲಿ ಸುನಂದಾ ಬೆಳಗಾವ್ಕರ್ ಅವರು ತಾವು ಹುಟ್ಟಿ ಬೆಳೆದಂತಹ ಧಾರವಾಡವನ್ನು ವಿವರಿಸ್ತಾ ಹೇಳುವಂಥದ್ದು, ಧಾರವಾಡದ ನೆಲ, ಜಲ, ಮಾತು, ಹಣ್ಣು, ಹೆಣ್ಣು ಎಲ್ಲ ಕೂಡ ರುಚಿ ರುಚಿಯಾಗಿರುವುದು ಎನ್ನುವ ಆಶಯವನ್ನು ರುಚಿ ಪ್ರಬಂಧದಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಸುನಂದಾ ಬೆಳಗಾವ್ಕರ್ ಅವರು ರೊಟ್ಟಿಯನ್ನು ಊಟ ಮಾಡುವ ಮಾತಿನೊಂದಿಗೆ ಪ್ರಾರಂಭಿಸಿ ಸಂಪೂರ್ಣವಾಗಿ ಅವರ ಉತ್ತರ ಕರ್ನಾಟಕದ ಅಪ್ಪಟ ದೇಶಿ ಶೈಲಿಯ ಜೀವನದಲ್ಲಿ ನಡೆಯುವಂಥ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ನಗರವಾಗಿ ಧಾರವಾಡವನ್ನು ಇಲ್ಲಿ ಪರಿಚಯ ಮಾಡಿಕೊಡುವಂಥದ್ದು. ಅಂದರೆ ಉತ್ತರ ಕರ್ನಾಟಕದ ಜನರ ಜೀವನದ ಸಂಪೂರ್ಣ ಸಂಸ್ಕೃತಿಯ ವಿವರಣೆಯನ್ನು ಇಲ್ಲಿ ಲೇಖಕಿ ಸುನಂದಾ ಬೆಳಗಾವ್ಕರ್ ಅವರು ತಿಳಿಸುವಂಥದ್ದು.
ಧಾರವಾಡ ನಗರದ ಕೇವಲ ಸಂಕೇತ ಮಾತ್ರ. ಅದಕ್ಕೆ ಇಷ್ಟೇ ಎನ್ನುವ ಸೀಮಿತವಾದ ಸೀಮೆ ಇಲ್ಲ. ಈಗಲೂ ಉತ್ತರ ಕರ್ನಾಟಕವೆಂದರೆ ಓಹೋ ನೀವು ಧಾರವಾಡದವರ ಎಂಬ ಒಂದು ಸ್ವಾಭಾವಿಕ ಒಂದು ಮಾತು ಕೇಳ್ಬೋದು. ಈ ಮಾತಿಗೆ ಉತ್ತರವೆಂಬಂತೆ ಲೇಖಕಿ ಸುನಂದಾ ಬೆಳಗಾವ್ಕರ್ ಅವರು ಧಾರವಾಡವನ್ನೇ ಪ್ರತಿನಿಧಿಸುತ್ತಾ ಅಲ್ಲಿಯ ಜನರ ಸಂಪೂರ್ಣ ಬದುಕಿನ ಚಿತ್ರಣವನ್ನು ತೆರೆದಿರ್ತಾರೆ. ಜೊತೆಗೆ ಪ್ರಬಂಧದ ಭಾಷೆಯು ಸಂದರ್ಭಕ್ಕನುಗುಣವಾಗಿ ಧಾರವಾಡದ ಶೈಲಿಯಲ್ಲೇ ಬಳಸುವುದನ್ನು ನಾವು ಈ ಪ್ರಬಂಧದಲ್ಲಿ ಕಾಣ್ಬೋದು. ಜೀವನದಲ್ಲಿ ರುಚಿ ಎನ್ನುವ ಪದಕ್ಕೆ ಹಲವಾರು ಅರ್ಥ ಇದೆ. ಅದಲ್ಲಿ ಸುನಂದಾ ಬೆಳಗಾವ್ಕರ್ ಅವರು ರುಚಿ ಎನ್ನುವಂತಹ ಪ್ರಬಂಧದಲ್ಲಿ ಸಂಪೂರ್ಣ ಧಾರವಾಡದ ಆಚಾರ ವಿಚಾರ, ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಸಾಹಿತ್ಯ, ಕಲಾಭಿರುಚಿ ಎಲ್ಲವನ್ನು ಕೂಡ ವಿವರಿಸ್ತಾ ಇದ್ದಾರೆ. ಜೀವನದಲ್ಲಿ ರುಚಿ ಅಥವಾ ಆಸಕ್ತಿ ಇಲ್ಲದಿದ್ದರೆ ಯಾವುದೂ ಇಲ್ಲವೆನ್ನುವ ನೀತಿಯನ್ನು ಇಲ್ಲಿ ಲೇಖಕಿಯು ಬೋಧಿಸುತ್ತಾರೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ನೆಲ, ಜಲ, ಭಾಷೆ, ಸಂಸ್ಕೃತಿ ಸ್ವರ್ಗದಷ್ಟೇ ಸುಂದರ ಎನ್ನುವ ಅಭಿಪ್ರಾಯವನ್ನು ಸತ್ಯವಾಗಿಸುವಂಥದ್ದು. ಅಂದರೆ ಈಗ ಪ್ರತಿಯೊಬ್ಬರಿಗೂ ಕೂಡ ತಾನು ಹುಟ್ಟಿ ಬೆಳೆದ ನಾಡು, ತಾನು ಹುಟ್ಟಿ ಬೆಳೆದ ಊರು ಅಂದರೆ ಪಂಚಪ್ರಾಣ ಆಗಿರ್ತದೆ. ಎಲ್ಲೋ ಒಂದು ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಇಷ್ಟವಾಗಿರುವುದಿಲ್ಲ ಹೊರತು ಮತ್ತೆಲ್ಲರಿಗೂ ಕೂಡ ತನ್ನ ಊರು, ತಾನು ಹುಟ್ಟಿ ಬೆಳೆದ ನಗರ, ಊರು, ಮನೆ ಅಂತ ಹೇಳಿದ ಕೂಡಲೇ ಅದೊಂಥರ ಬಾಂಧವ್ಯ ಉಂಟಾಗ್ತದೆ, ಅದೊಂಥರ ಪ್ರೀತಿ ನಮ್ಮಲ್ಲಿರುವಂಥದ್ದನ್ನು ಕಾಣ್ಬೋದು. ಅದೇ ರೀತಿ ಇಲ್ಲಿ ಲೇಖಕಿ ಸುನಂದಾ ಬೆಳಗಾವ್ಕರ್ ಅವರು ಕೂಡ ಹಾಗೆ ರುಚಿ ಪ್ರಬಂಧದ ಮೂಲಕ ಸಂಪೂರ್ಣವಾಗಿ ತನ್ನ ಧಾರವಾಡವನ್ನು ವಿವರಿಸ್ತಾರೆ. ಧಾರವಾಡದ ಸೌಂದರ್ಯ, ಅಲ್ಲಿನ ಎಲ್ಲ ಒಂದು ವಿಷಯಗಳನ್ನು ಈ ಪ್ರಬಂಧದ ಮೂಲಕ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದಿರುವಂತಹ ಪ್ರಶ್ನೆ ರುಚಿ ಪ್ರಬಂಧದ ಆಶಯವನ್ನು ಚರ್ಚಿಸಿ ಅಂತ. ಆಗ ಸಂಪೂರ್ಣವಾಗಿ ಅದರ ವಿವರಣೆಯನ್ನು ಆ ರೀತಿ ಕೊಡ್ತಾ ಹೋದರೆ ಆಯಿತು. ಧಾರವಾಡದಲ್ಲಿ ಅಲ್ಲಿ ಸಿಹಿ ತಿಂಡಿ ಇಷ್ಟ, ಅಲ್ಲಿ ಪ್ರತಿ ಪ್ರದೇಶಗಳ ಜಾತ್ರೆಗಳಾಗುವಂಥದ್ದು, ಜನರು ಸಿಹಿಯಷ್ಟೇ ಖಾರವನ್ನು ಕೂಡ ಇಷ್ಟಪಡ್ತಾರೆ. ಅಂದರೆ ಸಿಹಿಯಾದ ಮಾತಿನ ಜೊತೆಗೆ ಖಡಕ್ಕಾಗಿ ಉತ್ತರವನ್ನು ಕೊಡುವಂಥದ್ದು, ಖಾರದಂತೆ ನಿಷ್ಠುರ ನಿಲುವುಗಳನ್ನು ಹೊಂದಿರ್ತಾರೆ ಎನ್ನುವಂಥದ್ದನ್ನೆಲ್ಲ ಬರಿತಾ ಹೋಗಬೇಕಾಗ್ತದೆ ಸ್ನೇಹಿತರೆ. ಇದು ರುಚಿ ಬಗ್ಗೆ ಲೇಖಕರು ಹೇಳುವಂಥದ್ದು, ಲೇಖಕಿ ಸುನಂದಾ ಬೆಳಗಾಂವ್ಕರ್. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.